ಯಾಕ್ಲೇ ಯಾಕೊಂಥರ ಇದೆಯಲ್ಲ, ಏನಾಯಿತು?
ಅಲಕ್ಕನ್ ಮರೆಯ, ನಾನು ರಾತ್ರಿ ಊಟನೂ ಮಾಡಕ್ಕೆ ಬರ್ಲಿಲ್ಲ, ಅತ್ತೆನೂ ಬರ್ಲಿಲ್ಲ, ಯಶೋದಿನೂ ಬರ್ಲಿವಲ್ಲ ಅಂದ್ಬಿಟ್ಟು ನಾನು ಸಾರು ತಗೊಂಡು ಕೊಡಕ್ಕೆ ಹೋದ್ರೆ ಏನು ಅಂತ ದಿಮಾಕೊಂಡು ಮಾತ್ಕೊಳಾಡ್ತಾರಲ್ಲ ನಿನ್ನ ತಂಗಿನೂ ನಿಮ್ಮ ಅವನು. ಸರಿಯಾ ಸರಿಯಾ ಹೇಳು, ಯಾವ ಥರ ಬುದ್ಧಿ ಕಲ್ತವ್ರು ಗೊತ್ತಾ? ನಾನು ತಗೊಂಡೋಗಿ ಕೊಡಕ್ಕೆ ಹೋಗಿದ್ದೆ ತಪ್ಪಾಯ್ತಾ? ತಪ್ಪಾಯ್ತಾ ಮರೆಯ? ಏನು ದಿಮಾಕೊಂಡು ಮಾತು ಮಾತಾಡ್ತಾಳಲ್ಲ ನಿಮ್ಮ ಯಶೋದಿ, ಇನ್ನೂ ಬುದ್ಧಿ ಇಲ್ಲ ನಿನ್ನ ತಂಗಿಗೆ, ಇನ್ನೂ ಬುದ್ಧಿ ಬಂದಿಲ್ವ? ಇಷ್ಟಾದ್ರೂ ಇಷ್ಟಾದ್ರೂ ಬುದ್ಧಿ ಬಂದಿಲ್ಲ ಮರೆಯ. ನಾನೇನು ಅವಳನ್ನ ಆಡ್ಕೊಳಕ್ಕೆ ಹೋಗಿದ್ನಾ? ಮಕನು ಏನು ಕಿನ್ನೆತ್ಕೊಂಡು ನೋಡ್ತಾಳೆ ನನ್ನ ಒಡೆಯಳಂಗೆ. ಹಾಂ, ನಾನು ಏನು ಮಾಡಿದೆ? ಮಾ ನೋಡು, ಮಟನ್ ಸಾರು ಮಾಡ್ಕೊಂಡು ಅವರೇ ಉಣ್ಕೊಂಡವ್ರಲ್ಲ ಅನ್ಕೋತಾರೆ ಅಂದ್ಬಿಟ್ಟು ತಗೊಂಡೋಗಿ ಒಂಚೂರು ಸಾರು ಕೊಡಕ್ಕೆ ಹೋದ್ರೆ ಬುಡುಟು ಉಣ್ಬೇಕಲ್ಲ ಅಂದ್ಬಿಟ್ಟು ನಾನು ಕೊಡಕ್ಕೆ ಹೋದ್ರೆ ನೋಡು, ಧರ್ಮಕ್ಕೆ ಎಲ್ಲಿ ಕಾಲ ಆಯ್ತದ ಈ ಕಾಲದಲ್ಲಿ? ಧರ್ಮ ಅನ್ನೋದು ಕರ್ಮ ಮಾಡ್ದಂಗೆ ಕಣಾಕು. ಏ ನಿಮ್ಮ ಅವನುವೆ ನಿಮ್ಮ ತಂಗಿನೂ ಏನೋ ಕಳ್ಕೊಂಡಾರ ದುಡ್ಡು ಮಾಡ್ಕೊಂಡು ಕೂತ್ಕೋತಾರಲ್ಲ, ಯಾರು ತಿಟ್ಗೆ ಮರೆಯ, ಯಾರು ತಿಟ್ಗೆ ಮಾಡ್ಕೊಂಡಿದಾರು ಹೇಳಿ ನೀನೇ. ಮತ್ತೆ ಏನು ಯಾರ್ಗಾರ ಮನೆ ತಗೊಂಡು ಯಾರ್ಗಾರ ಕರೆದ್ಬಿಟ್ಟು ಬಾವಣಿಸಿದ್ಲು, ಇಲ್ಲ ನಾವೇನಾರು ಬಲವಂತ ಮಾಡಿ ನೀನು ತಗೊಳ್ಳೇಬೇಕು ಮನೆ ಅಂದ್ಬಿಟ್ಟು ತಕೋ ಅಂತ ಅಂದಿದ್ವು. ಏನಂದಿದ್ದು? ಹಂಗೆ ಆಡ್ಬೋದಾ? ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ? ಆಯಿತು, ನಾನು ಯಾಕಾರು ಓದೋ ಅನ್ನಿಸ್ತು. ಇನ್ನೊಂದ್ಸತಿ ತೋಟದಕ್ಕೆ ನಾನು ಕಾಲು ಹಾಕಕ್ಕಿಲ್ಲ. ಮಾಡೋದು ಅನ್ನೋ ಥರ ಮನೆ ಮುಂದೆ ಬೃಂದಾವನ ನಂಗೆ ಹೆಂಗ ನಮ್ಗೆ ಏನು ಅಧಿಕಾರ ನೀತಿತ್ತಿಲ್ವಾ? ನಿಮ್ಮ ಅವನಿಗೆ ಅಧಿಕಾರ ಇದ್ದಿದ್ದು ನಮ್ಮೊಂದು ಮಾತು ಹೇಳ್ದಂಗೆ ಕರ್ಕೊಬತ್ತು. ಅಯ್ಯೋ ಬುಡತ್ತಾಗೆ, ಅವಳು ಪರಿಸ್ಥಿತಿ ಕೆಡ್ತಾಗದೆ, ನಮ್ಮಂಗೆ ಅಲ್ವಾ ಅವಳು ಅಂತ ನಾವು ಅನ್ಕೊಂಡ್ರೆ ನಮ್ಮಲ್ಲಿರೋ ನಿಯತ್ತು ಅವರಲ್ಲಿಲ್ವಲ್ಲ, ಇನ್ಯಾಕೆ ಹೋಗ್ಬೇಕು ನಾವು? ಇನ್ಯಾಕೆ ನೋಡ್ಬೇಕು ಅವ್ರನ್ನ? ಬೇಡ ಬಿಡು, ಇನ್ನು ಹೋಗೋದು ಬೇಡ, ಬಿಡೋದು ಬೇಡ, ನಾನು ಹೋಯ್ಕು ಇಲ್ಲ ಮರಿಯ. ಏನಾರೇ ಅಲ್ಲಿ ಎಷ್ಟು ಬೇಜಾರಾಯ್ತು ಗೊತ್ತಾ? ಏನು ಮಕನು ಏನೋ ಕಳ್ಕೊಂಡವ್ರಂಗೆ ಮಕ ಮಾಡ್ಕೊಂಡು ಕೂತ್ಕೊಳ್ಳೋದು. ಆಯ್ತು.
ನಿನಗೆ ಬುದ್ಧಿ ಇಲ್ಲ ಕಲೆ, ನಿನಗೆ ನಾನು ಹೇಳಕ್ಕಿಲ್ವ? ನಾನೇ ಬೇಡ ಅಂತ ನಾನೇ ಬಿಟ್ಟಾಕಿವ್, ನೀನು ನಿನ್ನಿಗೆ ಯಾಕೆ ಹಿಂಗಡಿ ನೀನು? ಅಲ್ಲ ಕಲೆ, ನನಗಿಂತ ನಿನ್ನೆ ಆಸೆ ಮಾಡೋಣ ನೀನು? ನನ್ನ ತಂಗಿ ಆದರೆ ಪ್ರಾಣ ಬೇಕಾದ್ರೆ ಕೊಡ್ತಿದ್ದೆ, ಅವಳು ದುರಾಂಕಾರಕ್ಕೆ ಅವಳನ್ನ ನಾನು ಬಿಟ್ಟಾಕಿರೋದು. ನನ್ನ ತಂಗಿ ಅಂದ್ಬಿಟ್ಟು ನಾನು ಎಷ್ಟು ಕಷ್ಟಪಟ್ಟು ಅವಳು ಮದುವೆ ಮಾಡಿದೆ. ನಮ್ಮ ಅಪ್ಪಿದ್ದ ಮದುವೆ ಮಾಡೋಕ್ಕೆ ಹಾಂ ಏನೋ ನಮ್ಮ ಕೈಲಾದಂಗೆ ನಾವು ಮದುವೆ ಮಾಡಿ ಕಳಿಸ್ತು ಆವತ್ತಿನ ಕಾಲಕ್ಕೆ. ಅಷ್ಟೊಂದು ಮಾಡಿದೆ ನಮ್ಮ ಅಪ್ಪ ಮಾಡಿ ಕಳ್ಸಿದ್ನಾ? ಅಷ್ಟು ಬುದ್ಧಿ ಬೇಡವಾ ಹೇಳ್ತೀಯಲ್ಲ ನೀನು? ಅಷ್ಟು ಬುದ್ಧಿ ಬೇಡವಾ ಹೇಳು? ದುರಂಕಾರಕ್ಕೆ ದೇವ್ರು ಅವ್ನು ಮಡಗಿರೋದೇ ಸಾಕ್ಷಿ. ಇನ್ನೊಂದ್ಸತಿ ಹೋಗಿಗಿಯೇ ಸಾರು ತಗೊಂಡು ಅದು ತಗೊಂಡು ಇದು ತಗೊಂಡು ಅಂತ ಏನಾದ್ರು ಮಾಡ್ಕೊಳ್ಳಿ. ಆ ಹೇಳ್ತೀನಿ ನಾನು ಎಲ್ಲಿಗೋಯ್ತಿದೀವ ಅಂದರೆ ಹ್ಞೂ ಆ ಹ್ಞೂ ಆ ಏನು ಅನ್ನಿಲ್ಲ, ಹ್ಞೂ ಆ ಉಪ್ಪಿನಕಾಯಿ ಅಂತ ಏನಾರು ಅಂದ್ಲವ್ವ. ಜಗ್ಲ ಮೇಲೆ ನಾನು ಕುಂತೀನಿ ಹೋಯ್ತಿದ್ಲಲ್ಲ ಅಂದ್ಬಿಟ್ಟು ಎಲ್ಲವ ತೋಟಕ್ಕೆ ಹೋಯ್ತಿದೀಯ ಅಂದರೆ ಏನು ಮಾತಾಡಲಿಲ್ಲ. ಮಕನು ಏನೋ ಕಳ್ಕೊಂಡಳಂಗೆ ಹೋಯ್ತಾಳಲ್ಲ, ಏನು ಕಮ್ಮಿ ಆಗಿದ್ದದು? ಏನು ಅರಿಯಾಗಿದ್ದದ? ಅರಿಯಾಗಿದ್ದದ್ಲೆ ಅವಳಿಗೆ ತಿನ್ಕೊಂಡಿರ್ಲಿಲ್ಲ ಇಲ್ಲೇ. ಅವಳು ಹೋಗು ನೀನು ತೋಟದ ಮನೆಗೆ, ನೀನು ನಿನ್ನ ಮಗಳ ತವೇ ಇರಬೇಕು ನೀನು ಅಂತಂದಿದ್ದವ ನಾವು. ನೆನೆ ದಿವ್ಸ ನೀನೇ ಫೋನ್ ಮಾಡಿದ್ದಲ್ಲ ನನ್ನ ಮುಂದ್ಗಡ್ಲೆ ಮಟನ್ ತಗೊಂಡವ್ರೆ ಬತ್ತೆ ಅಂದ್ಬಿಟ್ಟು ಅವಳನ್ನು ಕರ್ದಲ್ಲ, ಎಸೋದಿನ ಕರ್ಕೊಬನ್ರತೆ ಅಂತ ಇನ್ನೇನು ಒತ್ಕೊಬರ್ಬೇಕಾಗಿತ್ತಂತ. ನಾನು ಹೇಳ್ದೆ ವಾತಾರಲ್ಲ ನಿನಗೆ ತಗೊಂಡೋಗ್ಬೇಡ, ನಿನ್ನ ಸಾರು ತಗೊಂಡೋಗ್ಬೇಡ, ಏನು ತಗೊಂಡೋಗ್ಬೇಡ ಅಂತ. ನನ್ನ ಮಾತು ನೀನು ಕೇಳಿಲ್ಲ. ಅಕ್ಕೆಯ ಸರಿಯಾಗಿ ಮಾಡೋರೆ ಬಿಡು, ಅಪ್ಪನ ಕೊಡ್ತವ್ರು ಹಂಗೆ ಮಾಡ್ಬೇಕಂತ ನಿನಗೆ. ನಾನು ಹೇಳಿದ್ರು ಕೇಳೋಕ್ಕಿಲ್ಲ ನೀನು, ಒಳಗೆ ಕುಣಿತೀಯ ನೀನು ಲಗೋ ಲಗೋ ಲಗ್ನೆ. ನನಗೆ ಗೊತ್ತು ಕಲೆ, ನಾನು ನೋ ಮಾಡಿ ನೋಡಿ ಅವ್ರ ಕೈ ಬಹುಮಾನ ಇಸ್ಕೊಂಡು ಈಗ ಸಪ್ ತೆಪ್ಪಗೆ ಸಪ್ಗೆ ಇರೋದು ನಾನು ಗೊತ್ತಾ. ಅವಳು ಅಂತೀಯ ನೀನು ಒಂದು ಮನೆ ನೋಡೋಕರಿನಿಲ್ಲ, ಒಂದು ಹಾಲು ಸಕ್ಕರಿನಿಲ್ಲ.
ಇವತ್ತು ಹೇಳ್ನಿಲ್ಲ ಕೇಳಲಿಲ್ಲ. ಇವಳೇನೋ ನಮ್ಮ ಅವ್ವೇನೋ ಮಗಳೇನೋ ಇದಕ್ಕೆ ಮೊಮ್ಕರ್ಕೆ ಬಂದ್ಬಿಡವ ಅಲ್ಲೇ ಇರುವೆ ಅಂದ್ಲು. ಇವಳು ಒಂದು ಮಾತ ಫೋನ್ ಮಾಡಿ ಕೇಳೋಳೆ ಇವಳು, ಅಣ್ಣ ಹಿಂಗೆ ಅವ್ವ ಕರಿತದೆ ಬರೋಣ, ಇಲ್ಲ ನಾವೆಲ್ಲರೂ ಬಾಡಿಗೆ ಮನೆ ಮಾಡ್ಕೊಂಡು ಹೋಗವ, ಇಲ್ಲ ಹೊಂಟೋಗಿ ನೀವು ಇಲ್ಲಿ ಬರಬೇಡಿ ಅಂತ ಹೇಳ್ತೀನಿ ನಾನು. ಅಷ್ಟೊಂದು ಮುನ್ಸತ್ವ ಇಲ್ದಾನೆ ಇದ್ನ ನಾನು. ಹೇಳ್ತೀಯ ಹೇಳ್ತಾಳಲ್ಲ ಒಂದು ಮಾತ, ಒಂದು ಮಾತು ಕರೆಯ ಒಂದು ಉಸಿರ ಎತ್ನಿಲ್ವಲ್ಲ. ಏನಣ್ಣ ಎಂತಣ್ಣ ಹಿಂಗೆ ಆಗದೆ ಕಣ ನನ್ನ ಪರಿಸ್ಥಿತಿ, ನಾನು ಬರಬೇಕು ಕಣಣ್ಣ, ನನಗಿಲ್ಲ ಆಯ್ತೇ ಇಲ್ಲ, ಈಗ ಬಾಡಿಗೆ ಬಂಕ ಕಟ್ಕೊಂಡು ನನಗೆ ಹಿಂಸೆ ಆಯ್ತದೆ ಕಣಣ್ಣ, ಹೆಂಗಣ್ಣ ಮಾಡೋಣ ಅಂತ ಒಂದು ಮಾತು ಹೇಳಿವಲ್ಲ ಇವಳು. ಹಾಂ ಇವ್ರು ಇವ್ರದ್ದೇ ಹೋಗಿತ್ತದ, ಏಳ್ಮೆ ಕೇಳ್ಮೆ ಇಲ್ದಾನೆ ಬಿಡ್ತಿದ್ದಾರೆ, ನಿಮ್ಮ ನಿಮ್ಮ ಇಷ್ಟ ಬಂದಾಗ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಕೇಳಬಾರ್ದು ಅಂತ ಇರೋದ್ಕ ಬೇರೆಯವ್ರ ಮನೆಗೆ ಹೋಲಿಕನವ. ಈಗ ಯಾರ ಮಾತನ್ನು ಕೇಳ್ದಂಗೆ ಅವ್ರ ಅಣ್ಣನ ತಮ್ಮನ ಒಂದು ಮಾತು ಕೇಳ್ದಾನೆ ಬಂದು ಬಂದು ಸೇರ್ಕೊಬಿಟ್ರೆ ಸೇರ್ಸ್ಕೊಬಿಟ್ಟಾರ. ಏನೋ ಮನೆಗಳು ಅವೇ ಇರೋದ್ಕಂಗೆ ಆಡ್ತಾರೆ, ಇಲ್ದ ಹೋದ್ರೆ ಏನು ಮಾಡಬೇಕಾಗಿತ್ತು? ಬಾಡಿಗೆ ಮನೆ ಮಾಡ್ಕೊಂಡು ಇರ್ತಿದ್ರು ತಾನೆ, ಹಂಗಿರ್ಬೇಕಾಗಿತ್ತು.
ಅಯ್ಯೋ ಇರ್ಲಿ ಬಿಡಿ ರೀ, ಇರೋದ್ಕಲ್ಲ. ನಾನೇನ್ರಿ ಮಾಡಿದ್ದಾನ ಅವ್ರಿಗೆ? ನನ್ನ ಯಾಕ್ರಿ ಹಿಂಗೆ ಹೊಟ್ಟೆ ಉರ್ಸೋರು? ನನ್ನ ಕಂಡ್ರೆ ಮುಳುಗ್ತಾರಲ್ರಿ, ಅದಕ್ರಿ ನನ್ನ ಕಂಡ್ರೆ ಆಗುವಂತದಾಗೆ ಏನು ಮಕ್ಕನೂ ಹೆಂಗೆ ಮಾಡ್ಕತ್ತಾಳೆ ಗೊತ್ತ್ರಿ?
ಏ ಒಂದು ಮಾತು ಹೇಳೋಣ, ನಮ್ಮ ಅವ್ವನೇ ಉಟ್ಕರ್ಬ್ಲಿ ಸರಿಯಾ? ನಿನಗೆ ಒಡವೆ ಮಾಂಗಲ್ಯ ಚೈನ್ ಮಾಡಿಸ್ತಾವಿಂದ ಆಮೇಲೆ ಈ ಸೀರೆ ತಂದಮೇಲೆ ಅವಳನ್ನ ಮಕ ನೋಡೋಕ್ಕಾಯ್ತಿಲ್ಲ, ನಾನು ಒಬ್ಸರ್ವ್ ಮಾಡೋಕ್ಕೆ ನಾನು ನನಗೆಲ್ಲ ಗೊತ್ತಾಯ್ತದೆ ಸರಿಯಾ? ನೀನು ತಲೆಗೆಡ್ಸ್ಕೊಬೇಡ. ಅವು ಹಂಗೆ ಬದುಕೂರು ಬಾಯಿ ಬಡ್ಕೊಳ್ಳೋದು, ಕೆಟ್ರೆ ತಿಕ್ಕ ಬಡ್ಕೊಳ್ಳೋದು, ಬರೀ ಅದೇ ಅವ್ರ ಕೆಲಸ. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರು. ಓ ಏನು ಮಾಡಬೇಡ್ದು ಅಂತ ಆಡೋದು ನಿನಗೆ ಏನು ಸೀರೆ ತಗೊಟ್ನಲ್ಲ, ಅಲ್ಲಿ ಮಂಗಲ ಚೈನ್ ಮಾಡಿಸ್ಕೊಟ್ನಲ್ಲ, ಅದು ಹಂಗೆ ಹೊಟ್ಟೆ ಊರಿಗೆ ಹಂಗೆ ಆಡ್ತಾವ್ರೆ, ಆಡ್ಲಿ ಬಿಡು. ಈಗ ಎಂದು ತಟ್ಟೆ ತೊಳ್ಕೊಂಡು ಎಂದು ಲೋಟ ತೊಳ್ಕೊಂಡು ನೀನು ಹೋಟ್ಲಾಗ ಬಿದ್ದಿದ್ದಿಲ್ಲ, ಯಾವಳ ತೊಳಿತದಳ? ಇಲ್ಲ ನಮ್ಮ ಅವ್ವ ಬಂದು ನನ್ನ ಮಗ ತಡೀಲಿ ಹೋಟ್ಲು ಶುರು ಮಾಡ್ತಾವನೆ ಅಂದ್ಬಿಟ್ಟು ಇಲ್ಲ ಒಂದು ಐವತ್ತು ಸಾವಿರ ಕೊಟ್ಟಿದ್ನೋ, ಇಲ್ಲ ಒಂದು ಬಂದು ತಡೀಲಿ ಒಂದು ಸಹಾಯ ಮಾಡೋದಂತ ಒಂದು ಈರುಳ್ಳಿ ಕುಯ್ ಕೊಟ್ಟಿದ್ಲು. ಏನು ಮಾಡಿದಳು? ಮಗಳು ಮಗಳು ಅಂತ ಮಗಳು ಮಾತ್ರ ಮಾಡಕ್ಕೆ ಹೋಯ್ತಾಳಲ್ಲ, ನಾನು ಮಗ ಆಗಿತ್ತಿಲ್ವಾ? ನಾನು ತಿರ್ಕೊಂಡು ನಿಂತ್ಕೊಂಡಾಗ ಓ ಏನಾದ್ರು ನಾನು ವ್ಯಾಪಾರ ಶುರು ಮಾಡ್ತೀನಿ, ಹೋಟ್ಲು ಶುರು ಮಾಡ್ತೀನಿ, ಕಾಸು ಕೊಡು ಅಂತ ನಾನು ಎಷ್ಟು ಕೇಳಿದ್ರು ನನಗೆ ಒಂದು ಲಕ್ಷ ಕೊಡಲಿಲ್ಲ ಅವಳು. ಮಗಳಿಗೆ ಮಾತ್ರ ಹತ್ತು ಲಕ್ಷ ದುಡ್ಡು ಕೇಳ್ದು ಕೇಳ್ದಕ್ಷಣ ಕೊಟ್ಲು. ಓಲಿ ಕಣವ, ನಮಗೇನು ಹೊಟ್ಟೆ ಉರಿಲ್ಲ, ಅವ್ರಂಗೆ ಕರ್ಬುತ್ತಾನ ನಾವು ಮಾಡೋಕ್ಕಿಲ್ಲ. ಓಲಿ ನಾವು ಈಗ ಏನು ಮಾಡಿದವ ಅಂದ್ಬಿಟ್ಟು ನಮ್ಮ ಕುಟ್ಯಾಕ ಮುನ್ಸ್ಕಟ್ಕೊಂಡಿದ್ದಳು. ಇಲ್ಲ ಜಗಳ ಆಡಿದವ, ಡ್ಯೂಟಿ ಆಡಿದವ, ಏನಾಗಿದ್ದದು?
ಕಾಣೆ ಕಣ್ಮರೆ ಕಾಣೆ ಅಲಕನ್ ಮರೆ ಉಟ್ಕೊಳಂಗಿಲ್ಲ ತೊಟ್ಕೊಳಂಗಿಲ್ಲ ಅಂದ್ರೆ ಹೆಂಗೆ ಈಗ ರಶ್ಮಿನೂ ಲಕ್ಷ್ಮಿ ಸೋಕಿ ಮಾಡೋದು ನಮ್ಮ ಖುಷಿ ಅಲ್ಲ ಮರಿಯ? ಹಾಂ
ಅವರು ಖುಷಿ ಪಡ್ತಾರೆ ನಿನಗೆ ಖುಷಿಯಾ? ಕರ್ಬುಲ್ ಬಡ್ಡೆ ತವು ಅದಕ್ಕೆ ವಿರೋಧ ಸಾಕ್ಷಿಕನ ಹಾಕು, ಅವ್ರು ಕಲ್ತಿರೋ ದುರ್ಬುದ್ಧಿಗೆ ದೇವರು ಅವ್ರನ್ನ ಸರಿಯಾಗಿ ಮಾಡ್ದವನೇ ಕತೆ ಹಿಂಗಂತಾನಲ್ಲ ಅನ್ಬೇಡ. ಮತ್ತು ಏನು ನಾನುವೇ ಒಂದು ಮಾತು ಕೇಳಂಗಿಲ್ಲ ಇವಳು, ಕೇಳಲಿಲ್ಲ ಅಂದಮೇಲೆ ಇನ್ಯಾಕೆ ನಾನೇ ಹೋಗಾನೆ, ನಾನು ತಿರ್ಗಿ ನೋಡೋಕ್ಕಿಲ್ವಲ್ಲ ಇನ್ನು. ಅಲ್ಲೇ ಬಿದ್ದು ಒತ್ತಾಡ್ರು ತಿರ್ಕೊಂಡು ತಿರ್ಗಿ ನೋಡೋಕ್ಕಿಲ್ಲ. ಇವಳು ಎಸೋದಿದ್ದ ಹಂಗಾರಲ್ಲ ಕಣವ, ಅವ್ನು ಹೆಂಗೆ ಬಂದು ಸೇರ್ಕೊಂಡ ಅವನು? ಗತ್ಕೆಟ್ಬಿಟ್ಟು ಅದು ಎರ್ತಿ ಮನೆಗೆ ಅತ್ತೆ ಮನೆಗೆ ಹೆಂಗೆ ಬಂದು ಸೇರ್ಕೊಂಡ ನಮ್ಮ ಬಾವ? ಅವನೇ ಒಂದು ಮಾತು ಕೇಳ್ಬೋದಾಗಿತ್ತಲ್ಲ, ಬಾವ ಹಿಂಗೆ ಬತ್ತೀವಿ ಕಣ್ ಬಾವ, ಹಿಂಗೆ ಪರಿಸ್ಥಿತಿ ಹಿಂಗೆ ಆಗದೆ ಹೊಸ ದಿವಸ ಇರ್ತೀವಿ ಅಂತ ಒಂದು ಮಾತು ಕೇಳ್ದೋದ್ಮೇಲೆ ಹೇಳ್ಮೆ ಕೇಳ್ಮೆ ಇಲ್ವಾ? ಇಲ್ಲ ನಮ್ಮ ಅಪ್ಪನ ಕೇಳಿದಾನ ಮಾವ ಹಿಂಗೆ ಬ ಅತ್ತೆ ಕರಿತದೆ ಅಂತ. ಎಣ್ಣೆಂಗ್ಸುಕ್ ಅರ್ಧಕ್ಷಣ ಪಾತ್ರೆ ತುಂಬ್ಕೊ ಬಂದ ಅಂದ್ರೆ ಅವ್ನು ಎಂಥ ಗಂಡಸಿರ್ಬೇಕಾ ಬಡ್ಡಿದ ಅವನು, ದರ್ದ್ರ ಬಡ್ಡಿದ. ಮಾತಾಡಿದ್ರೆ ನಮಗೂ ಬೇಕಾದಷ್ಟು ಮಾತ್ಕೊಳ್ಳವೆ, ಯಾಕೆ ಸುಮ್ಮನೆ ನಿಷ್ಠುರ ನೋಡು ಬಂದಿರೋದಕ್ಕೆ ಹೊಟ್ಟೆ ಉರಿ ಮಾಡ್ತಾನೆ ಸುಬ್ಬ, ತಂಗಿ ಬಂದಿರೋದಕ್ಕೆ ಕಷ್ಟ ತಂಗಿ ಬಂದವಳೆ ಅಂತ ಅವ್ಳು ಕಷ್ಟ ಕಾಣ್ತದ ಜನಕ್ಕೆ. ಅದಕ್ಕೆ ನಾನು ಏನು ಮಾತಾಡೋಕ್ಕಿಲ್ಲ ಕಲೆ, ಸುಮ್ಮ ಬಾಯಿ ಮುಚ್ಕೊಂಡು ನಾನು ಸುಮ್ಮನಿರೋದು ಅದಕ್ಕೆ. ಮತ್ತೆ ಇಲ್ಲ ನನಗೇನು ಮಾತು ಬರೋಕ್ಕಿಲ್ವಾ? ನನಗೂ ಬೇಕಾದಷ್ಟು ಮಾತು ಬರ್ತವೆ, ಮಾತಾಡೋಕೆ ಮಾತುಗಳು ಅವೇ ಇರಲಿ. ಒಳ್ಳೆ ಇವತ್ತಿಗೆ ಕೊನೆ, ನಿನ್ನ ತ್ವಾಟ ಉದ್ದಿಕ ಹೋಗ್ಬೇಡ, ಹೋದ್ರು ಅವ್ರ ಮನೆ ಕಡೆಗಂತೂ ನಿನ್ನ ಕಾಲಾಕ್ಬೇಡ.
ಸರಿಯಾ? ಮಟನೋ ಚಿಕನೋ ಬಂದ್ಲಾ ಮನೆ ಬಾಗ್ಲಿಗೆ ಬಂದವ್ರಿಗೆ ಇಲ್ಲ ಅನ್ಬೇಡ. ಅವನೇ ಅಲ್ಲಿ ಅವಳೇ ಅಲ್ಲಿ ಈಗ ಕೊಡಿ ಊಟವ. ಏನು ಮಾಡಿರ್ತೀರ ಅದು ನಮ್ಮಲೆ ಗೊಜೆ ಬುಡಿ. ಇನ್ನು ನೀವು ಅವಳು ಮುಂದಕ್ಕೆ ತಗೊಂಡೋಗೋದು ಬೇಡ, ನೀನು ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ. ಅವರು ನಮ್ಮಿಂದನೇ ಏನೋ ಬೆಳ್ಕರಿತದೆ ಅಂದ್ಕೊಳ್ಳೋದು ಬೇಡ. ಬಂದರೆ ಬತ್ತಾಳೆ ಅವ್ವ, ಬರ್ದರೆ ಅಲ್ಲೇ ಉಳ್ಕೊಳ್ಳಿ. ಅವಳೇನು ದಮಯ ಅನ್ಬೇಕಾಗಿಲ್ಲ, ಅದೇನು ಬೇರೆ ಮನೆ ಅಲ್ಲ, ನಮ್ಮ ಮನೆಯೇ. ಅಲ್ಲಿದ್ರು ಆಯ್ತದೆ, ಎಲ್ಲಿದ್ರು ನಡೀತದೆ. ಇಟ್ಕೊಂಡು ಹೋಲಿ ಅಲ್ಲೇಯ, ತಲೆ ಕೆಡ್ಸ್ಕೊಳ್ಳೋದು ಬೇಡ, ಸುಮ್ಮನಿರು.
ಇವು ಇನ್ನೂ ದನ ಇನ್ನು ನಾನು ಒಯ್ಕಿಲ್ಲ ಕಣಪ್ಪ. ಇನ್ನು ನನಗೆ ಒಂದು ಇಡೀ ನಾಚಿಕೆ ಆದಂಗಾಯ್ತು. ಆನಕಿಲ್ಲ ಹ್ಞೂ ಅನ್ನಕ್ಕಿಲ್ಲ. ಆ ಹ್ಞೂ ಉಪ್ಪಿನಕಾಯಿ ಏನು ಅನ್ನೋದು ಬೇಡವಾ? ಬೇಡ ಬೇಡ ಬೇಡ, ಅದನ್ನು ಊಟನೇ ಮಾಡಕ್ಕಿಲ್ಲ, ಅದನ್ನು ಮೂರು ದಿವಸ ಸಾರು ಉಣ್ಣಕ್ಕಿಲ್ಲ ಅಂತವಳೆ. ನೆನ್ನೆ ರಾತ್ರಿ ಮಾಡಿರೋ ಸಾರು ಏನದ ಮರಿ, ಮೂರು ದಿವಸ ಸಾರು ಉಣ್ಣಕ್ಕಿಲ್ಲ ನಾನು, ಬೇಡ ಬೇಡ ಅಂದ್ಲು. ಅತ್ತೆ ಉಣ್ತಿತ್ತಿಲ್ವಾ? ಅತ್ತೆನೂ ನಂಗೆ ಬೇಡ. ಹ್ಞೂ ಕೊಡು ಬಿಡು ಅಂದ್ಬಿಟ್ಟು ಇಸ್ಕೊಂಬಡಿಕತ್ತು. ಜಯಣ್ಣ ಉಣ್ಣಕ್ಕಿಲ್ವ? ಜಯಣ್ಣಂಗಾರ ಇಸ್ಕೊಂಡು ಈಗ ತಂದದ ನಮ್ಮ ಮತ್ಕೆ ತಡಿಲಿ ಎತ್ತು ಮಡ್ಗದ. ಉಂಡ್ರೆ ಉಂಡ್ಲಿ, ಉಂಡ್ರೆ ನಾಯಿ ಚೆಲ್ಲಿ. ನಾನು ಇತ್ತಾಗ ಬಂದ್ಮೇಲೆ ತಾನೆ ನನ್ನ ಮುಂಗಡ್ಲೆ ಹಂಗಂದಾರ ನನಗೆ ಬೇಜಾರಾಕಿಲ್ವಾ? ಏಯ್ ನಾನಂತ ಇನ್ನೂ ಅತ್ತಾಗ ತಲೆ ಹಾಕಿ ಮನಗಕ್ಕಿಲ್ಲ ಕಣಪ್ಪ. ಏನಾರು ಮಾಡ್ಕೊಳ್ಳಿ, ಅವಳು ಏನಾರು ಅನ್ಕೊಳ್ಳಿ. ನಾನು ನೋಡು ಇವ್ರು ಹಿಂಗೆ ಸೋಕೆಕವ್ರೆ ಹೆಣ್ಣು ಹಂಗದೆ ಅಂತ ನಮ್ಗೆ ಆಗ್ನಾರ್ದವ್ರು ಏನಾರು ಅನ್ಕೋತಾರೆ ಮಾಡ್ತಾರೆ. ಅಯ್ಯೋ ಏನೋ ಎಲ್ಲ ಇಲ್ದ ಹೊತ್ಕಲ್ವ ಹೆಣ್ಣು ಬಂದಿರೋದಾಗ ಎಲ್ಲ ಚೆನ್ನಾಗಿ ಉಟ್ಕೊಂತ ಉಟ್ಕೊಂಡಂಗಿದ್ಲು. ಈಗ ಹಿಂಗೆ ಅವಳ ಕಷ್ಟ ಸುಖ ಅಂತ ಮಾತ್ಕೊಳ್ಳೆ ಮಾತಾಡಕ್ಕಿಲ್ಲ ಅವಳು. ಹಿಂಗಲ್ಲ ಕಣಕ್ ಹಿಂಗೆ ಆಯ್ತದೆ ಹಿಂಗೆ ಹೋಯ್ತದೆ ಅಂತ ಏನಾರು ಹೇಳಿದ್ರಲ್ಲ ಮರಿ ನಮಗೆ ಗೊತ್ತಾದದು, ಏನಾರು ಮಾತಾಡ್ತಾನೆ ಗೊತ್ತಾದದು.
ಅಯ್ಯೋ ಲೇ ಬಿಸಾಕು, ಆ ಬಡ್ಡೆಯವರು ಒಂದು ಹೇಳುವೆ ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರ್ಲೆ. ಅಯ್ಯೋ ಒಂದು ಬೋಸ್ತಾರೆ ಸುಮ್ಕಿರೋರು ಕಲ್ತಿರೋ ಕರುಬುಲ್ ಬುದ್ಧಿಯ ನಿನ್ನಲ್ಲಿ ಕರ್ಬುಲ್ತಾರೆ ಇಲ್ದ ಹೊತ್ತಿಗೆ ನೀನು ಈಗ ತಗೊಂಡೋಗಿದ್ದೆ, ಅವ್ರಲ್ಲಿ ಕರ್ಬುಲ್ತಾನೆ ನೀನು ನೋಡೋರೆಲ್ಲ ಚೆನ್ನಾಗಿ ಕಂಡಿದ್ದೆ ಸೀರೆ ಗೀರೆ ಉಟ್ಕೊಂಡು ಅವ್ರಿಗೆ ಅದೇ ಹೇಳ್ತೀನಿ ಈಗ ಸರಿಯಾಗಿ ಬಾಯಿಗೆ ಬರ್ತದೆ. ಬಟ್ಟೆ ತಾವು ಬರೀ ಇದೇ ಆಗೋಯ್ತು ಕಣ, ಬರೀ ನಮ್ಮ ಅವ್ವ ಯಪ್ಪ ನಮ್ಮ ಅವ್ವನ ತೊಳಿದು ಬಿಟ್ರೆ ಪ್ರಪಂಚ ಉದ್ಧಾರ ಆಗೋಯ್ತದೆ. ತಲೆಗೆಡ್ಸ್ಕೊಬೇಡ ಬಿಸಾಕ್ಲೆ, ನೀನು ಯಾಕೆ ತಲೆಗೆಡ್ಸ್ಕೊಂಡು ನಾನು ಅನ್ಬೇಕು, ನೀನು ತಲೆಗೆಡ್ಸ್ಕೋಬೇಕು. ಅದೇ ತಲೆಗೆಡ್ಸ್ಕೊಂಡು ನೀನು ಅಂಥವ್ರ ಮುಂದ್ಗಡೆ ಇನ್ನೂ ಬದುಕಿ ತೋರಿಸ್ಬೇಕು, ಬಾಳ್ಬೇಕು. ಅದು ಬಿಟ್ಬಿಟ್ಟು ಅವ್ರು ಏನೋ ಅಂದ್ಬಿಟ್ರು ಅಂದ್ಬಿಟ್ಟು ಹಿಂಗೆ ಮಕ್ಕನ ಸಪ್ಪಗೆ ಮಾಡ್ಕೊಂಡು ಕೂತ್ಕೊಂಡಾರ. ಎದ್ದು ನಡೀಲಿ, ಓಟ್ ಬರೋದ.
ಎಲ್ಲಿಗೆ?
ಏ ನಡಿ, ಅಲ್ಲಿ ಒಂದು ಫಂಕ್ಷನ್ ಅದೇ, ಓಟ್ ಬರೋದ.
ಹೋಗಿ ಯಾರು ಬಂದರು?
ಏ ಬಾಯ್ಲೆ ಹಬ್ಬ ಕೇಳೋರು ಓಟ್ ಬರೋದ.
ಅಯ್ಯೋ ಹೋಗ್ರಿ, ಯಾರು ಬಂದರು?
ಎದ್ದಿ ಬರಲ್ಲ, ಅದೊಂದು ಸುದ್ದಿ ಅನ್ಕೊಂಡು ಅದು ಬೇರೆ ಮನ್ಸಲ್ಲಿ ಮಾಡಿಕೊಂಡು ಆಡ್ವೆ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.